ನೋಡುತ್ತಾ ಹಂಗತ್ತ ಹಿಂಗತ್ತ ಬಿದ್ಬಿಟ್ಟೆ, ಎಲ್ಲಾರು ಬಂದಟ್ಟೆ. ನಾನು ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿದ್ದಲ್ಲ ಅನ್ಕೊಂಡ್ಬಿಟ್ಟಿದ್ದೆ. ಪರವಾಗಿಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗ್ತಿದೆ. ನಮಸ್ಕಾರ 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 ನಮಸ್ಕಾರ. ಮೂರು ಸಾಕ? ಮೂರು. ಶರಣೋ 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 ಶರಣೋ. ಓ, ಇಲ್ಲೂ ಇದ್ದೀರಾ ಅಮ್ಮ, ಚೆನ್ನಾಗಿದ್ದೀರಾ? ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ, ನಾನು ಹೇಳ್ಕೊಡಿ ಬನ್ನಿ, ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ ಏ ಬನ್ನಿ ಬನ್ನಿ, ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ? ಏ ಪ್ಲೀಸ್ ಪ್ಲೀಸ್.
ಮಾಡ್ಬೇಕು. ಜೋರ ಚಪ್ಪಾಳೆ ಬರ್ಲಿ.
ಚಪ್ಪಾಳೆ ಜೋರಾಗಿ.
Very gorgeous
Thank you madam. ನಮ್ಮ ಮಾಳವಿಕ ಅವರು ನನಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first, yes ಇಟ್ಲಾ? ಹಾ, ಓ ಹಿಂಗ ದ್ವಾಪರ ದ್ವಾಪರ ಎಸ್. ನೆಕ್ಸ್ಟ್ ಮುಂದಕ್ಕೆ ಹಿಂಗಲ್ಲ. ನಾನು
sir, practice okay ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you, thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ, ಇರಿ ಇರಿ. ಮಾಳವಿಕಾ ನಾಯರ್ ಅವ್ರಿಗೊಂದ್ಸಲ ಜೋರ ಚಪ್ಪಾಳೆ.
ಬೇಡ ಬೇಡ ಸಾಕು. ಏ ಅವೆಲ್ಲ ಏ ಸುಮ್ಮನೆ ಅವೆಲ್ಲ ಮಾಡೋಕ್ಕಾಗಲ್ಲ.
ಸಾಂಗ್ ಸಾಂಗ್ ಸಾಂಗ್.
ಏ ಅವೆಲ್ಲ ಮಾಡೋಕ್ಕಾಗಲ್ಲ,
ನೀವು ಮೈಕ್ ಕೊಡಿ ಸರ್, ಒಂದೇ ಒಂದ್ ಸ್ಟೆಪ್ ಇವಾಗ ಬರ್ಬೇಕು
ಅವೆಲ್ಲ ಮಾಡೋಕ್ಕಾಗಲ್ಲ. ಬೈಕಬೇಡಿ ಬೈಕಬೇಡಿ.
ಸರ್. ಹೂ ಮಳೆ ಬರ್ತಾ ಇದೆ sir.
Thank you, thank you, thank you madam. ಬೈಕಬೇಡಿ ಬೈಕಬೇಡಿ, ನಾನು ಗಣಪತಿ ಥರ ಮಾಡೋಕ್ಕಾಗಲ್ಲ.
Thank you.
ಸುಮ್ಮನೆ ನೋಡಿದ್ನಲ್ಲ, ನಮ್ಮ ನಾಗೇಂದ್ರ ಪ್ರಸಾದ್ ಖುಷಿ ಆಗ್ಲಿ ಅಂತ. ಯಾಕೆ ಹೇಳಿ, ಅವ್ರ ಲೈನ್ಸು ನಾನು ಅವನಿಬ್ರು ಒಂದೇ ಥರ ಇದ್ದೀವಿ, ನನಗೆ ಸೆಟ್ ಆಗುತ್ತಾ ಅಂತ.